sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದಕ್ಕೆ sidlaghatta ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು. ಬಿಜೆಪಿ ಎಸ್ಟಿ ಮೋರ್ಚಾ ತಾಲೂಕು ಅಧ್ಯಕ್ಷ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಕೊತ್ತನೂರು ಗ್ರಾಮದ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಒಗ್ಗೂಡಿ ಕೊತ್ತನೂರು ಗ್ರಾಮದಲ್ಲಿ ಸಂಭ್ರಮಾಚರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡರವರು, ನಮ್ಮ ವಿಶ್ವ ನಾಯಕ ದಾಮೋದರ್ ಮೋದಿಜಿಯವರು ಮೂರನೇ ಬಾರಿಗೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುತ್ತಿರುವುದಕ್ಕೆ ದೇಶದಾದ್ಯಂತ ಹಬ್ಬದ ವಾತಾವರಣ ಸೃಷ್ಟಿಯಾಗಿದ್ದು, sidlaghatta ನಗರದ ಬಿಜೆಪಿ ಸೇವಾ ಸೌಧದಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ನರೇಂದ್ರ ಮೋದಿಯವರು ಕಳೆದ 10 ವರ್ಷಗಳಿಂದ ನಮ್ಮ ದೇಶದ ಜನತೆಗೆ ಉತ್ತಮ ಆಡಳಿತ ನೀಡಿದ್ದು, ಅವರ ಅಧಿಕಾರ ಅವಧಿಯಲ್ಲಿ ನೀಡಿರುವ ಯೋಜನೆಗಳು ಬಡ ಜನತೆಗೆ ನೇರವಾಗಿ ತಲುಪಿದ್ದು, ಅವರ ಆಡಳಿತದಲ್ಲಿ ಯಾವುದೇ ಭ್ರಷ್ಟಾಚಾರವಿಲ್ಲದೆ ಭ್ರಷ್ಟಮುಕ್ತ ಸರ್ಕಾರ ನಡೆಸಿದ್ದಾರೆ. ಆದ್ದರಿಂದ ಮತ್ತೊಮ್ಮೆ ಅವರು ದೇಶದ ಪ್ರಧಾನಿಯಾಗಿ ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಅಧಿಕಾರ ಸ್ವೀಕರಿಸಿದ್ದು, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಎಂದು ತಿಳಿಸಿದರು.
ಇನ್ನು ಇವತ್ತಿನ ದಿವಸ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂತಹ ದಾಮೋದರ್ ಮೋದಿಜಿಯವರು ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸಿದ ಅಂಗವಾಗಿ ಬೆಳಗ್ಗೆ ಸೇವಾಸೌಧದಲ್ಲಿ ಒಂದು ಸಂತೋಷದ ದಿನವಾಗಿ ಆಚರಣೆ ಮಾಡಲಾಯಿತು. ಅದೇ ನಿಟ್ಟಿನಲ್ಲಿ ನಮ್ಮ sidlaghatta ವಿಧಾನಸಭಾ ಕ್ಷೇತ್ರದ ಕೊತ್ತನೂರು ಗ್ರಾಮದಲ್ಲೂ ಇವತ್ತು ಎಲ್ಲ ಊರಿನ ಮುಖಂಡರು, ನಮ್ಮ ಜಗದೀಶಣ್ಣವರು, ಸೋಮು, ಅದೇ ರೀತಿಯಾಗಿ ನಮ್ಮ ಮಳ್ಳೂರಣ್ಣವ್ರು ಬಂದವರು, ನಮ್ಮ ಸೋಮಣ್ಣವ್ರು ಬಂದಿದ್ದಾರೆ, ವೆಂಕಟೇಶಣ್ಣ. ಯೋಜನೆಗಳು ಬಡವರಿಗೆ ತಲುಪೋ ನಿಟ್ಟಿನಲ್ಲಿ 10 ವರ್ಷ ಏನು ಅವರು ಶ್ರಮ ವಹಿಸಿದ್ರು, ಅವ್ರ ಕ್ಯಾಬಿನೆಟ್ನಲ್ಲಿರ್ತಕ್ಕಂಥ ಯಾವೊಬ್ಬ ಸಚಿವರು ಒಂದು ಭ್ರಷ್ಟಾಚಾರ ಅನ್ನದೇ ಭ್ರಷ್ಟ ಮುಕ್ತ ಸರ್ಕಾರ ಅಂತ ಹೇಳಿ ಒಂದು ಕಿಂಚಿತ್ತು ಯಾವುದು ಕಪ್ಪು ಚುಕ್ಕೆ ಇಲ್ಲದೆ 10 ವರ್ಷಗಳ ಕಾಲ ಒಂದು ಸರ್ಕಾರವನ್ನು ಕೊಟ್ಟಿರ್ತಾರೆ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ದೇಶದ ಜನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಎಲ್ಲರೂ ಸಮಾನತೆಯಿಂದ ಇವತ್ತು ನಾವು ನವದೆಹಲಿಯಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಇವತ್ತು ನಮ್ಮ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಅವರಿಗೆ ಕೃತಜ್ಞತೆಗಳು, ನಿಮ್ಮ ಮುಖಾಂತರ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಂತರ ಮಾತನಾಡಿದ ಬಿಜೆಪಿ ಎಸ್ಟಿ ಮೋರ್ಚಾ ತಾಲೂಕು ಅಧ್ಯಕ್ಷ ಕೊತ್ತನೂರು ಸೋಮಶೇಖರ್ ಅವರು, ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ಈ ದಿನ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿರುವ ನರೇಂದ್ರ ಮೋದಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಶ್ರೀ
ಈ ಸಂದರ್ಭದಲ್ಲಿ ಕೊತ್ತನೂರು ಗ್ರಾಮದ ಸೋಮಶೇಖರ್, ಜಗದೀಶ್ ರೆಡ್ಡಿ, ರವಿಚಂದ್ರ, ಬ್ಯಾಟ್ರಾಯಪ್ಪ, ಮರಿಹಳ್ಳಿ ಶ್ರೀನಿವಾಸ್, ಮಳ್ಳೂರಯ್ಯ, ಹರೀಶ್, ರವಿಕುಮಾರ್, ಮಂಜುನಾಥ್, ಕೆಸಿ ಸುಧಾಕರ್ ನಾಯಕ್, ತಪ್ಸಿ ಮಂಜುನಾಥ್, ಕೆಎಂ ನಾರಾಯಣಸ್ವಾಮಿ, ಪ್ರತಾಪ್, ಮಣಿ ಸೇರಿದಂತೆ ಇನ್ನು ಮುಂತಾದ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು, ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನೋ ನಿಕ್ಕರ್ ಕಾಣಿಸಲ್ ಬೇಡ.